Hello everyone, welcome to my channel. ಇವತ್ತು ನಾನು ನಿಮಗೆ ವರಮಹಾಲಕ್ಷ್ಮಿ ದೇವಿಯ ಮುಖಕ್ಕೆ ಹೇಗೆ ಮೇಕಪ್ ಮಾಡ್ಬೋದು, ಹೇಗೆ ಅಲಂಕಾರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಸೊ ಆ್ಯಕ್ಚುಲಿ ನಾನು ಲಾಸ್ಟ್ ಟೈಮ್ ಏನು ಮಾಡಿದೆ ಅಂದರೆ ಬೆಳ್ಳಿ ಮುಖವಾಡ ತೊಗೊಂಡು ಬಂದೆ. ಅದಕ್ಕಿಂತ ಮುಂಚೆ ನಾನು ಮಣ್ಣಿನ ಸಿಗುತ್ತಲ್ಲ ಅದರಿಂದ ಪೂಜೆ ಮಾಡಿದೆ, ತುಂಬ ಲಕ್ಷಣವಾಗಿತ್ತು. ಸೊ ಲಾಸ್ಟ್ ಇಯರ್ ಬನ್ನಿ ನಾನು ಬೆಳ್ಳಿ ತೊಗೊಂಡೆ, ನನಗೆ ಅಷ್ಟು ಲಕ್ಷಣ ಕಾಣಿಸ್ಲಿಲ್ಲ, ಒಂಥರ ಶೈನಿಂಗ್ ಶೈನಿಂಗ್ ಇತ್ತು. ಸೊ ಅದಕ್ಕೆ ನಾನು ಕೂಡ ನೆಕ್ಸ್ಟ್ ಇಯರ್ ನಾನು ಅದಕ್ಕೆ ಏನಾದರೂ ಮಾಡಬೇಕು ಅಂತ. ಸೊ ಈ ಸಲ ನಾನು ಏನು ಮಾಡ್ತಿದ್ದೀನಿ ಅಂದರೆ ಅದಕ್ಕೆ ಮೇಕಪ್ ಮಾಡ್ತಾಯಿದ್ದೀನಿ. ಸೊ ಇದು ಫೌಂಡೇಶನ್ ಯೂಸ್ ಮಾಡ್ತಿದ್ದೀನಿ ನಾನು, ಕ್ರೀಮ್ ಫೌಂಡೇಶನ್ನು. ಯಾವುದಾದ್ರೂ ನೀವು ಯೂಸ್ ಮಾಡ್ಬೋದು, ಕ್ರೀಮ್ ಫೌಂಡೇಶನ್, ಲಿಕ್ವಿಡ್ ಫೌಂಡೇಶನ್ ನಿಮ್ಮ ಹತ್ರ ಯಾವುದಿರುತ್ತೆ ಅದನ್ನು ಯೂಸ್ ಮಾಡ್ಬೋದು. ಆದರೆ ಹೊಸದೇ ಯೂಸ್ ಮಾಡಬೇಕು. ಆಲ್ರೆಡಿ ನೀವು ಅದನ್ನು ಯೂಸ್ ಮಾಡಿದರೆ ಅದನ್ನು ಯೂಸ್ ಮಾಡಬಾರ್ದು. ಸೊ ಅದನ್ನು ನೀವು ಫೌಂಡೇಶನ್ನ ನಾನು ಇವಾಗ ಅಪ್ಲಿಕೇಶನ್ ಮಾಡ್ತೀನಿಲ್ಲ, ಹಾಗೆ ಒಂದು ಬ್ರಷ್ ತೊಗೊಂಡು ನೀಟಾಗಿ ಅಪ್ಲಿಕೇಶನ್ ಮಾಡ್ಕೊಳ್ಳಿ. ಫುಲ್ ಫೇಸ್ ಕವರ್ ಮಾಡ್ಕೊಳ್ಳಿ. ಫುಲ್ ಫೇಸು, ನೆಕ್ಕು ಮತ್ತು ಇಯರ್ಸು, ಐಬ್ರೋಸ್ ಫುಲ್ ಎಲ್ಲೂ ಗ್ಯಾಪ್ ಬಿಡಬಾರ್ದು, ಆ ಥರ ನೀಟಾಗಿ ಕವರ್ ಮಾಡ್ಕೊಳ್ಳಿ. ಇವಾಗ ನಾನು ಒನ್ ಲೇಯರ್ ಫಿನಿಶ್ ಮಾಡಿದ್ದೀನಿ. ಸೊ ನೀವು ಇದೇ ಥರ ಒನ್ ಲೇಯರ್ನ ಫಿನಿಶ್ ಮಾಡ್ಕೋಬೋದು. ನೀಟಾಗಿ ಅಪ್ಲಿಕೇಶನ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ಇವಾಗ ನಾನು ಇನ್ನೊಂದು ಲೇಯರ್ನ ಅಪ್ಲಿಕೇಶನ್ ಮಾಡ್ತಿದ್ದೀನಿ, ತಿಕ್ಕಾಗಿ ಸ್ವಲ್ಪ. ಸೊ ಫಸ್ಟ್ ತುಂಬ ಲೈಟ್ ಆಗಿತ್ತು, ಅದ್ರ ಮೇಲೆ ನಾನು ಇನ್ನೊಂದು ಲೇಯರು ಹಾಕ್ತಾಯಿದ್ದೀನಿ. ನೀಟಾಗಿ ನೀವು ಇದೇ ಥರ ಬ್ರಷಿಂದ ಕವರ್ ಮಾಡ್ಕೊಳ್ಳಿ, ಎಲ್ಲ ಕಡೆ ನಿಧಾನಕ್ಕೆ ಮಾಡ್ಕೊಳ್ಳಿ, ಪರವಾಗಿಲ್ಲ. ಸೊ ಏನಾಗಲ್ಲ. ಇದು ನೀವು ಫಿನಿಶ್ ಕರೆಕ್ಟಾಗಿ ಮಾಡ್ಕೊಂಬಿಟ್ರೆ ಬೇರೆದೆಲ್ಲ ಸ್ವಲ್ಪ ಬೇಗ ಬೇಗ ಆಗಿಬಿಡತ್ತೆ. ನೀವು ನೋಡ್ತಾ ಇರ್ಬೋದಲ್ಲ ನಾನು ಯಾವ ಥರ ಅಪ್ಲಿಕೇಶನ್ ಮಾಡ್ತಿದ್ದೀನಿ. ಸೊ ಇದೇ ರೀತಿ ನೀವು ನೀಟಾಗಿ ಅಪ್ಲಿಕೇಶನ್ ಮಾಡ್ಕೊಳ್ಳಿ ಫುಲ್ ಫೇಸಲ್ಲಿ. ಐಬ್ರೋಸ್ ಹತ್ರ ನಾನು ಎಲ್ಲೂ ಕಾರ್ನರ್ ಬಿಡ್ತಾಯಿಲ್ಲ, ಯಾಕೆಂದರೆ ಐಬ್ರೋ ಬಂದು ನೀವು ಐಬ್ರೋ ಲೈನರೆಲ್ಲ ಹಾಕ್ತಿರಲ್ವ, ಸೊ ನೀವು ಹಾಗೆ ಹಾಕೋದ್ರಿಂದ ಏನಾಗುತ್ತೆ, ನಾನು ಲಾಸ್ಟ್ ಇಯರ್ ಹಾಗೆ ಹಾಕಿದ್ದೆ. ಸೊ ಅದು ನೀಟಾಗಿ ಕುತ್ಕೊಳ್ತಾ ಇರಲಿಲ್ಲ, ಮತ್ತು ಅದು ಲೈನ್ ಲೈನ್ ಹಾಗೆ ಕಾಣಿಸ್ತಾ ಇತ್ತು, ಥಿಕ್ನೆಸ್ ಬರ್ತಾ ಇರಲಿಲ್ಲ. ಸೊ ಇದರಲ್ಲಿ ನಾವು ಫೌಂಡೇಶನ್ ಹಾಕೋದ್ರಿಂದ ತಿಕ್ಕಾಗಿರುತ್ತಲ್ವ, ಸೊ ಐಲೈನರ್ ಅದರ ಮೇಲೆ ಹಾಕಿದರೆ ಅದು ಬೇಗ ಡ್ರೈ ಆಗುತ್ತೆ, ಫಿನಿಶಿಂಗ್ ನೀಟಾಗಿ ಬರುತ್ತೆ. ಸೊ ನೀವು ಎಲ್ಲ ಕಡೆ ಎಲ್ಲೂ ಗ್ಯಾಪ್ ಕೊಡ್ತೀರಾ, ನೀಟಾಗಿ ಹಾಕ್ಕೊಳ್ಳಿ.
ನೋಡ್ತಾ ಇದ್ದೀರಲ್ವ, ನಾನು ಇಯರ್ಸ್ ಕೂಡ ನಾನು ನೀಟಾಗಿ ಕವರ್ ಮಾಡ್ತಾಯಿದ್ದೀನಿ. ಎಲ್ಲಿನೂ ಕೂಡ ನಾನು ಗ್ಯಾಪ್ ಕೊಡ್ತಾಯಿಲ್ಲ. ಸೊ ನೆಕ್ ಎಲ್ಲ ನೀಟಾಗಿ ಕವರ್ ಮಾಡ್ಕೊಳ್ಳಿ. ಇದೇ ರೀತಿ ಮಾಡ್ಕೊಳ್ಳಿ, ಸ್ಲೋ ಆಗಿ, ಪರವಾಗಿಲ್ಲ. ನಿಮ್ಮ ಮಾಡ್ಬೇಕಾ ನಿಮ್ಗೇನಾದರೂ ಮತ್ತೆ ಇನ್ನೊಂದು ಸಲ ಮಾಡಬೇಕು ಅದ್ರ ಮೇಲೆ ಸ್ವಲ್ಪ ತಿನ್ನಾಗಿದೆ ಅಂದರೆ ಮತ್ತೆ ಇನ್ನೊಂದು ಸಲ ನೀವು ಮಾಡ್ಕೋಬೋದು. ಫಿನಿಶಿಂಗ್ ಇನ್ನೂ ಸ್ವಲ್ಪ ಬೇಕು ಅಂದರೆ ಮತ್ತೆ ನೀವು ನೀಟಾಗಿ ಫಿನಿಶಿಂಗ್ ಮಾಡ್ಕೋಬೋದು. ಸೊ ಇವಾಗ ನೆಕ್ಸ್ಟ್ ನನಗೆ ಐಸ್ ಬಂದು ವೈಟ್ ಆಗಿರಬೇಕು, ಅದಕ್ಕೆ ನನ್ನ ಹತ್ರ ಏನೂ ಇರಲಿಲ್ಲ. ಸೊ ನಾನು ವೈಟ್ನರ್ ಇತ್ತು ಮನೆಯಲ್ಲಿ, ಸೊ ಅದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಸೊ ವೈಟ್ನರ್ ತೊಗೊಂಡು ಕಣ್ಣಿಗೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಆ ಕಡೆ ಈ ಕಡೆ ಆದರೂ ಏನು ಪರವಾಗಿಲ್ಲ, ನೀವು ಯೂಸ್ ಮಾಡ್ಬೋದು. ಯಾಕೆಂದರೆ ಮತ್ತೆ ನೀವು ಲೈನರ್ ಹಾಕ್ತೀರ, ಅದ್ರ ಮೇಲೆ ಏನಾದರೂ ಸ್ವಲ್ಪ ವೈಟ್ ಆ ಕಡೆ ಬಂದರೆ ಅದು ಕವರ್ ಆಗುತ್ತೆ. ಇಲ್ಲಾಂದರೆ ಮತ್ತೆ ನೀವು ಫೌಂಡೇಶನ್ ಹಾಕ್ಬಿಟ್ಟು ಕವರ್ ಮಾಡ್ಕೋಬೋದು, ಪರವಾಗಿಲ್ಲ. ಸೊ ನೀವು ಅಂದರೆ ಜಾಸ್ತಿ ಹಾಕೋಕೆ ಹೋಗ್ಬಿಡಿ ಹಂಗಂತ, ಸ್ವಲ್ಪ ಚೂರು ಆ ಕಡೆ ಈ ಕಡೆ ಬಂದರೆ ಏನು ಪರವಾಗಿಲ್ಲ, ಟೆನ್ಷನ್ ತಗೋಬಿಡಿ, ಆರಾಮಾಗಿ ಯೂಸ್ ಮಾಡಿ. ಸೊ ಇದರಲ್ಲಿ ಏನು ಬೆನಿಫಿಟ್ ಅಂದರೆ ನಿಮ್ದೇನೋ ಸ್ವಲ್ಪ ರಾಂಗ್ ಆದ್ರೂ ಸೊ ಫೌಂಡೇಶನ್ ಹಾಕ್ಬಿಟ್ಟು ನೀವು ಕವರ್ ಮಾಡ್ಕೋಬೋದು. ಇವಾಗ ನಾವು ಅಷ್ಟೇ ಮೇಕಪ್ ಮಾಡುವಾಗ ಏನಾದರೂ ನಮ್ಮ ಫೇಸ್ ಏನಾದರೂ ಪ್ರಾಬ್ಲಮ್ ಆದರೆ ನಾವು ಹೇಗೆ ಕರೆಕ್ಷನ್ ಮಾಡ್ಕೋತೀವೋ ಅದೇ ರೀತಿ ನೀವು ಕರೆಕ್ಷನ್ ಮಾಡ್ಕೋಬೋದು. ಸೊ ಅದನ್ನ ಇದಾಯಿತು. ಅದಾದಮೇಲೆ ಇವಾಗ ಲೈನರ್ ಹಾಕ್ತಾಯಿದ್ದೀನಿ. ನೀವು ನೋಡ್ಬೋದು ಯಾವ ಥರ ಹಾಕ್ತಾಯಿದ್ದೀನಿ ಅಂತ. ಸೊ ಹೀಗೆ ನೀವು ಲೈನರ್ನ ಹಾಕಿ ಎಷ್ಟು ತಿಕ್ಕಾಗಿ ಬರ್ತಾಯಿದೆ ನೋಡಿ, ಒಂದೇ ಸಲಕ್ಕೆ ಎಷ್ಟು ತಿಕ್ಕಾಗಿ ಬರ್ತಾಯಿದೆ, ಡಾರ್ಕಾಗಿ ಕಾಣಿಸ್ತಾ ಇದೆಯಲ್ವಾ. ಸೊ ಫೌಂಡೇಶನ್ ಏನಾಗುತ್ತೆ, ಅದು ನೀಟಾಗಿ ಕುತ್ಕೊಳ್ಳುತ್ತೆ. ಸೊ ನಾನಿದು ಎಲ್ಲ ಹೊಸದೇ ತೊಗೊಂಡಿದ್ದೀನಿ, ಮತ್ತು ಲಾಸ್ಟ್ ಇಯರ್ ಕೂಡ ಹೊಸದು ತೊಗೊಂಡಿದ್ದೆ, ಬಟ್ ಅದು ಯೂಸ್ ಮಾಡಿಬಿಟ್ಟೆ. ಸೊ ಇವಾಗ ಮತ್ತೆ ಹೊಸ ತೊಗೊಂಡು ಬಂದಿದ್ದೆ ಲೈನರ್ ಎಲ್ಲ. ಅದೇ ರೀತಿ ನೀವು ಯೂಸ್ ಮಾಡಿ ನೀಟಾಗಿ ಹಾಕ್ಕೊಳ್ಳಿ. ಲೈನ್ ಅಲ್ಲೂ ನಿಮಗೆ ಶೇಪ್ ಕೊಟ್ಟಿರ್ತಾರೆ ಆಲ್ರೆಡಿ ಬೆಳ್ಳಿ ಮುಖವಾಡ ಅಂದರೆ, ಸೊ ಅದ್ರ ಪ್ರಕಾರನೇ ನೀವು ಲೈನ್ನ ಹಾಕ್ಕೊಳ್ತಾ ಹೋಗಿ. ನೋಡ್ತಾ ಇದ್ದೀರಲ್ಲ ನಾನು ಯಾವ ಥರ ಹಾಕ್ತಿದ್ದೀನಿ ಅಂತ. ಸೊ ಹಾಗೆಯೇ ನೀವು ಹಾಕ್ಕೊಳ್ತಾ ಹೋಗಿ. ಆ್ಯಕ್ಚುಲಿ ಇದು ವಿಡಿಯೋ ನಾನು ಟೇಬಲ್ ಮೇಲೆ ಇಟ್ಟಿದ್ದೀನಿ, ಫೋನಿಂದ ಮಾಡ್ತಿರೋದು. ಸೊ ಆ್ಯಕ್ಚುಲಿ ಯಾರೂ ಇರಲಿಲ್ಲ ಮನೇಲಿ ಇದು ಮಾಡೋದಕ್ಕೆ. ನನ್ನ ಮಗ ಹೇಳಿದ ಮಾಡ್ತೀನಿ ಅಂತ, ಆದರೆ ಅವನು ಮಲ್ಕೊಂಬಿಟ್ಟಿದ್ದಾನೆ. ಸೊ ಈಗ ನಾನೇ ಮಾಡ್ತಾಯಿದ್ದೀನಿ ಹಾಗೇನೆ, ಯಾಕೆಂದರೆ ಮತ್ತೆ ಲೇಟ್ ಆಗುತ್ತೆ ಅಂತ. ಸೊ ಈ ರೀತಿ ನೀವು ನಿಧಾನಕ್ಕೆ ಅದು ಸ್ವಲ್ಪ ಡಾರ್ಕಾಗಿ ಫಸ್ಟ್ ಒಂದು ಹಾಕೊಂಬಿಡಿ ಒಂದು ಲೈನು, ಅದನ್ನು ಮತ್ತೆ ಅದನ್ನು ಡಾರ್ಕ್ ಮಾಡ್ಕೊತಾ ಬನ್ನಿ.
ಹೀಗೆ ಡಾರ್ಕ್ ಮಾಡೋದ್ರಿಂದ ಚೆನ್ನಾಗಿ ಕಾಣಿಸುತ್ತದು. ಅಲ್ಲಿ ಶೇಪ್ ಇರುತ್ತೆ, ನೀವು ಎಕ್ಸ್ಟ್ರಾ ಏನು ಶೇಪ್ ನೀವೇ ಕೊಡಬೇಕು ಅಂತೇನಿಲ್ಲ. ಆಲ್ರೆಡಿ ಬೆಳ್ಳಿ ಮುಖವಾಡ ಅಂದರೆ ಆಲ್ರೆಡಿ ಅವರು ಲೈನ್ಸ್ ಹಾಕಿರ್ತಾರೆ, ಆ ಲೈನ್ನ ಕವರ್ ಮಾಡಿಕೊಂಡ್ರೆ ಸಾಕು. ನೆಕ್ಸ್ಟ್ ಇಲ್ಲಿ ನಾನು ನಿಮಗೆ ಇಲ್ಲಿ ಐಲೈನರ್ ಹಾಕ್ತಾಯಿದ್ದೀನಿ, ಬಟ್ ಅದು ಕಾಣಿಸ್ತಾ ಇಲ್ಲ, ಕ್ಯಾಮ್ರಾ ನಾನು ನೋಡ್ಕೊಂಡಿಲ್ಲ. ಸೊ ಈ ಥರ ಆಗಿಬಿಟ್ಟಿದೆ. ಯಾಕೆ ಲೈನರ್ ಅಲ್ವಾ, ಸೊ ನೀಟಾಗಿ ಬರಬೇಕು ಅಂತ ಅದು ಸ್ವಲ್ಪ ನಾನು ತುಂಬ ಹತ್ರ ಇಟ್ಕೊಂಡ್ಬಿಟ್ಟಿದ್ದೀನಿ ಕಣ್ಣ ಫೇಸ್ ಹತ್ರ. ಸೊ ಅದರಿಂದ ನಿಮಗೆ ಸ್ವಲ್ಪ ಅದು ಕಾಣಿಸ್ತಾ ಇಲ್ಲ. ಆದರೆ ನೀವು ಲೈನರ್ ಮತ್ತು ಕಾಜಲ್ನ ಸೊ ಅಲ್ಲಿ ಲೈನ್ ಕೊಟ್ಟಿರ್ತಾರಲ್ವ, ಅದ್ರ ಮೇಲೇ ಹಾಕ್ಕೊಂಡು ಕವರ್ ಮಾಡ್ಕೋಬೋದು ನೀಟಾಗಿ. ಸೊ ಏನು ಕಷ್ಟ ಆಗಲ್ಲ, ಯಾಕೆಂದರೆ ಆಲ್ರೆಡಿ ಲೈನ್ಸ್ ಇರುತ್ತೆ. ಸೊ ನೀವಾಗ ಬರಿಬೇಕಂದ್ರೆ ಸ್ವಲ್ಪ ಮಿಸ್ಟೇಕ್ ಆಗುತ್ತೆ, ಆ ಕಡೆ ಹೋಗ್ಬಿಡುತ್ತೆ. ಬಟ್ ಇದು ಆಲ್ರೆಡಿ ಅವ್ರು ಲೈನ್ ಕೊಟ್ಟಿರ್ತಾರಲ್ವ, ಆ ಲೈನ್ ಮೇಲೆ ಹಾಕ್ಕೊಂಡು ಬಂದರೆ ಸಾಕು, ಇದು ನೀವು ನೀಟಾಗಿ ಬರುತ್ತೆ. ನೀವು ನೋಡ್ತಾ ಇರ್ಬೋದಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಇನ್ನೂ ಅದು ಫಿನಿಶಿಂಗ್ ಆಗ್ತಾ ಆಗ್ತಾ ತುಂಬ ಚೆನ್ನಾಗಿ ಬರುತ್ತೆ. ಸೊ ಇದೇ ರೀತಿ ಹಾಕ್ಕೊಳ್ತಾ ಬನ್ನಿ ನೀಟಾಗಿ. ನಿಮಗೆ ಡಾರ್ಕ್ ಬರೋವರೆಗೂ ನೀಟಾಗಿ ಹಾಕ್ಕೊಳ್ಳಿ. ನಾನೊಂದು 2-3 ಸಲ ಹಾಕಿದ್ದೀನಿ ಅಷ್ಟೇ, 3 ಲೇಯರ್ ಹಾಕಿದ್ದೀನಿ ಎಲ್ಲ ಕೂಡ. ಫೌಂಡೇಶನ್ ಬಂದು 2 ಲೇಯರ್ಸ್ ಹಾಕಿದ್ದೀನಿ. ಈ ಐಬ್ರೋ ಮತ್ತು ಕಾಜಲ್ ಲೈನರ್ಸ್ ಎಲ್ಲ 2 to 3 ಲೇಯರ್ವರೆಗೂ ಹಾಕಿದ್ದೀನಿ. ಮತ್ತು ಇದು ಒಳಗಡೆ ಕಣ್ಣಿನ ಗುಡ್ಡೆ ಇರುತ್ತಲ್ವ, ಅದು ನೀವು ನೋಡ್ಬೋದು. ಅಲ್ಲಿ ಒಳಗಡೆ ಡಿಸೈನ್ ಅಲ್ಲೂ ಕೂಡ ಲೈನ್ ಕೊಟ್ಟಿರ್ತಾರೆ. ಆ ಲೈನ್ನ ನೀವು ಫಸ್ಟ್ ಔಟರ್ ಲೈನ್ ಹಾಕ್ಕೊಳ್ಳಿ. ಔಟರ್ ಲೈನ್ ಹಾಕೊಂಬಿಟ್ಟು ಫಸ್ಟು ಆಮೇಲೆ ಇನ್ನರ್ ಲೈನ್ನ ಫಿಲ್ ಮಾಡ್ಕೊಳ್ಳಿ. ಸೊ ನಾನು ಫುಲ್ ಕಾಜಲ್ಲೇ ಇಲ್ಲಾಂದರೆ ಯೂಸ್ ಮಾಡ್ತೀನಿ, ಅದು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಇದು ನೀವು ಮಾಡಿದ ಮೇಲೆ ಫಿನಿಶಿಂಗ್ ಆದಮೇಲೆ ನಿಮ್ಗೆ ಅನಿಸುತ್ತೆ ಎಷ್ಟು ಚೆನ್ನಾಗಿದೆ ಲಕ್ಷ್ಮಿ ಅಂತ. ಸೊ ಈ ಥರ ನೀವು ನೀಟಾಗಿ ಕವರ್ ಮಾಡ್ಕೊಳ್ಳಿ. ಈ ಕಡೆ ಕೂಡ ನಾನು ಅದೇ ರೀತಿ ಆ ಲೈನ್ ಒಳಗಡೆನೆ ಹಾಕ್ಕೊಳ್ತಾ ಇದ್ದೀನಿ. ಅದು ಫಸ್ಟ್ ಔಟರ್ ಲೈನ್ ಫಿಲ್ ಮಾಡ್ಕೋತೀನಿ, ಆಮೇಲೆ ಒಳಗಡೆ ಬಂದು ನಾವು ಫಿಲ್ ಮಾಡ್ಕೋಬೇಕು.
ಸ್ವಲ್ಪ ಮಿಸ್ಟೇಕ್ ಆದರೂ ಪರವಾಗಿಲ್ಲ, ನೀವು ಅದನ್ನು ಹಂಗೆ ಕವರ್ ಮಾಡ್ಕೋಬೋದು. ಆದರೆ ಲೈಕ್ ನೀವು ಯಾವ್ದು ಮಿಸ್ಟೇಕ್ ಮಾಡಿದ್ರು ಕವರ್ ಮಾಡ್ಬೋದು. ಬಟ್ ಒಳಗಡೆ ನಾವು ಇದು ಬ್ಲ್ಯಾಕ್ ಮಾಡ್ತೀವಲ್ಲ, ಕಣ್ಣು ಗುಡ್ಡೆ ಒಳಗಡೆ ಬ್ಲ್ಯಾಕ್ ಇರುತ್ತಲ್ವ, ಅದು ತುಂಬ ಕೇರ್ಫುಲ್ಲಾಗಿ ಮಾಡಬೇಕು. ಏಕೆಂದರೆ ಅದು ಸ್ವಲ್ಪ ಆ ಕಡೆ ಈ ಕಡೆ ಹೋದರೆ ಮತ್ತು ವೈಟ್ನರ್ ಹಾಕೋದು ಕಷ್ಟ ಆಗುತ್ತೆ. ಇದೊಂದು ಮನೆಗೆ ತುಂಬ ಕೇರ್ಫುಲ್ಲಾಗಿ ಮಿಸ್ಟೇಕ್ ಆಗದಿರೋ ಥರ ಮಾಡ್ಕೊಳ್ಳಿ. ನೋಡ್ತಾ ಇದ್ದೀರಲ್ಲ ಯಾವ ಥರ ಆಗಿದೆ ಅಂತ. ಸೊ ಇದೇ ಥರ ನೀವು ಕೂಡ ಮಾಡ್ಕೋಬೋದು. ನಾನು ಸ್ವಲ್ಪ ಕ್ಯಾಮ್ರಾ ಸರಿ, ಯಾಕೆಂದರೆ ಅದು ನಾನು ತುಂಬ ಹತ್ತಿರ ಇಟ್ಕೊಳ್ತಾ ಇದ್ನಲ್ಲ, ನಿಮಗೆ ಕಾಣಿಸಲ್ಲ ಅಂತ. ಸೊ ಈ ಥರ ನೀವು ಔಟರ್ ಲೈನರ್ನ ನೀಟಾಗಿ ನಿಧಾನಕ್ಕೆ, ಎಷ್ಟು ನಿಧಾನ ಆಗುತ್ತೆ ಅಷ್ಟು, ಏಕೆಂದರೆ ತುಂಬ ಪೇಷನ್ಸಿಂದ ಮಾಡಬೇಕು ಈ ಕೆಲಸನ ಮಾತ್ರ. ಐಸ್ ಮಾಡ್ತೀವಲ್ವ, ಅದು ತುಂಬ ಪೇಷನ್ಸಿಂದ ಇರಬೇಕಿದು. ಇನ್ನು ಸ್ವಲ್ಪ ಶೇಪ್ ಹೋದ್ರೂ ಅದು ಚೆನ್ನಾಗಿ ಕಾಣಿಸಲ್ಲ, ಕಣ್ಣಲ್ಲಿ ರೌಂಡ್ ಶೇಪ್ ಇರಬೇಕದು. ಸೊ ನೀಟಾಗಿ ಹಾಕ್ಕೊಳ್ಳಿ. ಮತ್ತು ನನ್ನ ಲೈನರ್ ಕರೆಕ್ಷನ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ನನಗನ್ನಿಸ್ತು ಅಲ್ಲಿ ಇನ್ನೊಂದು ಸ್ವಲ್ಪ ನೀಟಾಗಿ ಬರಬೇಕು ಅಂತ. ಸೊ ಹಾಗೆ ಅದನ್ನು ಮಾಡಿಕೊಂಡೆ. ಚೆಕ್ ಮಾಡ್ಕೊಳ್ಳಿ ನೀವು ಎರಡು ಕಡೆ ಒಂದೇ ಥರ ಕಾಣಿಸ್ತಾ ಇದೆಯಾ ಅಂತ. ಎರಡು ಕಡೆ ಒಂದೇ ಥರ ಇದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ. ಹಾಗೆ ಲೈನರ್ನ ನೀವು ಸ್ವಲ್ಪ ವ್ಯತ್ಯಾಸ ಇದ್ದರೆ ಹಾಗೇ ಕರೆಕ್ಷನ್ ಮಾಡ್ಕೋಬೋದು. ಸೊ ಹೆಚ್ಚು ಲೈಕ್ ಕಡಿಮೆದಾಗ ಸ್ವಲ್ಪ ತಿಕ್ನೆಸ್ ಆಗಲಿ, ಅದು ತಿನ್ನಾಗಿದ್ರೆ ತಿಕ್ ಮಾಡೋದು ಅದೆಲ್ಲ ನೀವು ಮಾಡ್ಬೋದು, ಅದೇನು ಪ್ರಾಬ್ಲಮ್ ಇಲ್ಲ. ಸೊ ನಾನು ಒಂದೇ ಥರ ಇರಬೇಕು ಎರಡು ಕಡೆ ಅಂದ್ಬಿಟ್ಟು ಈ ಥರ ಮಾಡಿಕೊಂಡು ಮಾಡಿದೆ. ನೀವು ಅದೇ ರೀತಿ ನಿಮ್ಮ ನೋಡೋದಕ್ಕೆ ಒಂದೇ ಥರ ಕಾಣಿಸ್ಬೇಕು ಎರಡು ಸೈಡು ಕೂಡ, ಹಾಗೆ ಮಾಡ್ಕೊಳ್ಳಿ. ನೋಡ್ತಾ ಇದ್ದೀರಲ್ವ ಫಿನಿಶಿಂಗ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇವಾಗ ನಾನು ಲಿಪ್ಸ್ಟಿಕ್ ಹಾಕ್ತಾಯಿದ್ದೀನಿ. ಸೊ ಇದು ಕೂಡ ಹೊಸದು ನಾನು ತೊಗೊಂಡು ಬಂದಿದ್ದು, ಲಾಸ್ಟ್ ಇಯರ್ ತಂದಿದ್ದು ನಾನು ಯೂಸ್ ಮಾಡಿಬಿಟ್ಟೆ. ಸೊ ಅದಕ್ಕೆ ನಾನು ಮತ್ತೆ ಹೊಸದು ತೊಗೊಂಡು ಬಂದೆ. ಸೊ ಲಿಪ್ಸ್ಗೆ ನೀವು ಅಪ್ಲಿಕೇಶನ್ ಮಾಡ್ಕೊಳ್ಳಿ. ಇದು ಲೈಟಾಗಿ ನೀವು ಎಷ್ಟೇ ಹಾಕಿದ್ರು ಕಲರ್ ಇದು ಲೈಟಾಗಿ ಬರೋಕೆ, ಇದು ಸಿಲ್ವರ್ ಆಗಿರೋದ್ರಿಂದ ಕಲರ್ನ ಹೋಲ್ಡ್ ಮಾಡಲ್ಲ.
ಸೊ ನೀವು ಎಷ್ಟಾಗುತ್ತಷ್ಟು ಟ್ರೈ ಮಾಡಿ. ಆ್ಯಕ್ಚುಲಿ ನಾನು ಕ್ರೀಮಿ ಇದು ತೊಗೊಂಡಿದ್ದೀನಿ, ನೀವು ಲಿಕ್ವಿಡ್ ಲಿಪ್ಸ್ಟಿಕ್ ತೊಗೊಳ್ಳಿ, ನಿಮಗೆ ಬೇಗ ಚೆನ್ನಾಗಿ ಬರುತ್ತೆ. ಇದು ನಾನು ಕ್ರೀಮಿ ತೊಗೊಂಬಿಟ್ಟಿದ್ದೀನಲ್ವ, ಸೊ ಇದೇನಾಗುತ್ತೆ ಅಂದರೆ ಇದು ಬೇಗ ಸ್ಟಿಕ್ ಆಗ್ತಾ ಇಲ್ಲ. ಸೊ ಲಿಕ್ವಿಡ್ ತೊಗೊಂಡ್ರೆ ನಿಮಗೆ ನೀಟಾಗಿ ಇದಾಗುತ್ತೆ. ಫಸ್ಟ್ ನೀವು ಇನ್ನರ್ ಲೈನರು ಇಲ್ಲ ಔಟರ್ ಲೈನರ್ ಆದರೂ ಕ್ರಿಯೇಟ್ ಮಾಡ್ಬೋದು, ಇಲ್ಲ ಇನ್ನರ್ ಲೈನರಿಂದನೂ ಸ್ಟಾರ್ಟ್ ಮಾಡ್ಬೋದು. ನಾನು ಇಲ್ಲದ್ರೆ ಏನು ಮಾಡ್ತಿದ್ದೀನಿ ಅಂದರೆ ಫಸ್ಟು ಒಳಗಡೆಯಿಂದ ಫಿಲ್ ಮಾಡ್ತಿದ್ದೀನಿ. ಒಳಗಡೆಯಿಂದ ಫಿಲ್ ಮಾಡಿಕೊಂಡು ಆಮೇಲೆ ನಾವು ಒಳಗಡೆ ಮಾಡ್ತಿದ್ದೀನಿ. ಇದರಲ್ಲಿ ನಿಮ್ಗೆ ಏನಾದರೂ ಸ್ವಲ್ಪ ಆಚೆ ಈಚೆ ಬಂದರೂ ಪರವಾಗಿಲ್ಲ, ಯಾಕೆಂದರೆ ನೀವು ಫೌಂಡೇಶನಿಂದ ಕರೆಕ್ಷನ್ ಮಾಡ್ಕೋಬೋದು. ಶೇಪು ಏನಾದರೂ ಸ್ವಲ್ಪ ಮಿಸ್ ಆಗಿ ಆಚೆ ಬಂದರೆ ಫೌಂಡೇಶನ್ ಯೂಸ್ ಮಾಡ್ಕೊಂಡು ನೀವು ಮಾಡ್ಬೋದು. ಇಲ್ಲಿ ಮುಂದೆ ನಾನು ವಿ ಶೇಪ್ ಇರುತ್ತಲ್ಲ ಲಿಪ್ಸ್ ಮೇಲೆ, ಅದನ್ನು ಕೊಡ್ತಾ ಇದ್ದೀನಿ ಇವಾಗ. ಸೊ ಅದೇ ರೀತಿ ಕೊಡಿ ನೀವು. ಸೊ ಲಿಪ್ಸ್ಗೆ ಅದು ಶೇಪ್ ಕೊಡ್ತಾ ಇದ್ದೀನಿ ನಾನು ಸ್ವಲ್ಪ ಮೇಲ್ಗಡೆ ಲಿಪ್ಸ್ಗೆ ಚೆನ್ನಾಗಿ. ಅಲ್ಲಿ ಲೈನ್ಸ್ ಇರುತ್ತೆ, ಬಟ್ ಅದು ಲಿಪ್ಸಲ್ಲಿ ಬಂದು ಅವರು ಸ್ವಲ್ಪ ಕಡಿಮೆ ಲೈನ್ಸ್ ಕೊಟ್ಟಿರ್ತಾರೆ. ಸೊ ಶೇಪ್ ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ. ಸೊ ನೀವು ಸ್ವಲ್ಪ ಕೇರ್ಫುಲ್ಲಾಗಿ ನೋಡ್ಕೊಂಡು ಮಾಡಿ. ಅದೇ ಹೇಳ್ದಲ್ಲ, ಸ್ವಲ್ಪ ಕೆಳಗಡೆ ಮೇಲೆ ಆದರೆ ಪರವಾಗಿಲ್ಲ, ನೀವು ಕರೆಕ್ಷನ್ ಮಾಡ್ಬೋದು, ಮತ್ತು ಫೌಂಡೇಶನಿಂದ ಕರೆಕ್ಷನ್ ಮಾಡ್ಕೋಬೋದು. ನೋಡಿ ಎಷ್ಟು ನೀಟಾಗಿ ಬರ್ತಾ ಇದೆಯಲ್ಲ. ಸೊ ಇದು ಎಷ್ಟು ಹಾಕಿದ್ರೂ ಸಹ ಅದು ಕಲರ್ ಬರ್ತಾಯಿಲ್ಲ, ಏನಕ್ಕಂದರೆ ಇದು ಕ್ರೀಮಿ ಅಲ್ವಾ. ಸೊ ಇದು ಕಲರ್ ಬರ್ತಾ ಇಲ್ಲ. ನೀವು ಲಿಕ್ವಿಡ್ ತೊಗೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಲಿಕ್ವಿಡ್ ಅಂದರೆ ನಿಮ್ಗೆ ಅಪ್ಲಿಕೇಶನ್ ಹಾಕಿದಾಗ ಹಾಗೆ ಇರುತ್ತೆ. ಸೊ ಇದನ್ನು ಈ ಥರ ಯೂಸ್ ಮಾಡ್ಬೋದು. ಸೊ ನಾನೇನು ಮಾಡ್ತಿದ್ದೀನಿ ಅಂದರೆ ಸ್ವಲ್ಪ ಹಾಕಿ ಮಿಕ್ಕಿರೋದು ಲಿಪ್ಸ್ಟಿಕ್ ಇರುತ್ತಲ್ಲ, ಅದನ್ನು ನಾನು ನೆಕ್ಕಿಗೆ ಹಾಕ್ತಿದ್ದೀನಿ. ಏನಕ್ಕೆ ಅಂದರೆ ಅದು ನೀಟಾಗಿ ಫಿನಿಶ್ ಬರಲಿ, ಅದು ಕಾಣಿಸ್ಲಿ ನೆಕ್ಕು. ಈ ಥರ ಕಟ್ಟಾಗಿ ನಮ್ದು ಹೇಗೆ ನೆಕ್ ಕಟ್ಟಾಗಿರುತ್ತಲ್ವ ಅದೇ ಥರ ಕಟ್ಟಾಗಿರೋ ಥರ ಇರಲಿ ಅಂತ ಮಾಡ್ತಾಯಿದ್ದೀನಿ. ಮತ್ತು ಇಯರ್ ಕೂಡ ನಾನು ಶೇಪ್ ಕೊಡ್ತಾಯಿದ್ದೀನಿ ಲೈನ್ಸ್ಗೆಲ್ಲ. ಸೊ ಅದು ರೆಡ್ ಕಲರ್ ಸ್ವಲ್ಪ ನಾನು ಲಿಪ್ಸ್ಟಿಕ್ ಏನು ಯೂಸ್ ಮಾಡಿದ್ದೆ ಅದನ್ನು ಮತ್ತೆ ತೊಗೊಂಡು ಅಲ್ಲಿ ನಾನು ಲೈನ್ಸ್ ಕೊಡ್ತಾಯಿದ್ದೀನಿ. ಫಿನಿಶಿಂಗ್ ಚೆನ್ನಾಗಿ ಬರಲಿ, ನ್ಯಾಚುರಲ್ ಕಾಣಿಸ್ಲಿ, ನ್ಯಾಚುರಲ್ ಆಗಿ ಕಾಣಿಸ್ಬೇಕು ಅಂದ್ಬಿಟ್ಟು. ಸೊ ಲಿಪ್ಸ್ಟಿಕ್ಕಿಂದ ಅದನ್ನು ಸ್ವಲ್ಪ ಲೈಟಾಗಿ, ಅಂದರೆ ತುಂಬ ತಗೊಂಡಿಲ್ಲ ನಾನು ಲಿಪ್ಸ್ಟಿಕ್ಕು, ಸ್ವಲ್ಪ ಲೈಟ್ ಟಚ್ ಮಾಡಿ ನೋಡ್ಬೋದು. ಅದು ಕಾಣಿಸ್ನೇ ಇಲ್ಲ ನಿಮಗೆ, ಡಾರ್ಕಾಗಿ ಕಾಣಿಸ್ತಾ ಇದೆ, ಆದರೆ ನಿಮಗೆ ಅದು ಕಾಣಿಸ್ತಾ ಇಲ್ಲ ನಾನು ರೆಡ್ ಹಾಕಿದ್ದೀನಿ ಅಂತ.
ಸೊ ನೀಟಾಗಿ ನೀವು ಈ ಥರ ಫಿನಿಶಿಂಗ್ ಕೊಡ್ಬೋದು, ಚೆನ್ನಾಗಿ ಕಾಣಿಸುತ್ತೆ, ಅದು ನ್ಯಾಚುರಲ್ ಆಗಿ ಕಾಣಿಸುತ್ತೆ. ಸೊ ನೀವು ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ, ಫಿನಿಶಿಂಗ್ ಬಂದಿದೆ ನೀಟಾಗಿ. ಸೊ ನೆಕ್ಸ್ಟ್ ಇದಕ್ಕೆ ನಾನು ಇದು ಅಲಂಕಾರ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ, ಜುವೆಲ್ಸ್ ಎಲ್ಲ ಹಾಕೋದಕ್ಕೆ. ಇವಾಗ ನಾನು ನೋಸ್ ಪಿನ್ ಹಾಕ್ತಾಯಿದ್ದೀನಿ. ಸೊ ನಾನು ಫೆವಿಕಾಲ್ ತೊಗೊಂಡಿದ್ದೀನಿ, ಅದು ಏಕೆಂದರೆ ಇವಾಗ ಫೌಂಡೇಶನ್ ಹಾಕಿರೋದ್ರಿಂದ ಏನಾಗುತ್ತೆ, ಅದರಲ್ಲಿ ಗಮ್ ಇರುತ್ತೆ. ನನಗೆ ಸಿಲ್ವರ್ ತೊಗೊಂಡಾಗ ಫುಲ್ ಅವರು ಡೆಕೋರೇಷನ್ ಮಾಡಿ ಕೊಟ್ಟಿದ್ದರು. ಸಾರಿ, ಇಲ್ಲಿ ನಾನು I lashes ಹಾಕ್ತಾಯಿದ್ದೀನಿ. I ಲ್ಯಾಶಸ್ನ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೆ. ಲಕ್ಷ್ಮಿ ಮುಖಕ್ಕೆ ಲೈಕ್ ಕಣ್ಣಿಗೆ ಎಷ್ಟು ಉದ್ದ ಬೇಕಷ್ಟು ನೋಡಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಅದನ್ನ ಫೆವಿಕಾಲ್ ಹೆಲ್ಪಿಂದ I ಲ್ಯಾಶಸ್ನ ಹಾಕ್ತಾಯಿದ್ದೀನಿ ಫಸ್ಟು. ಸೊ I lashes ಹಾಕು ನಿಮ್ಗೆ ನ್ಯಾಚುರಲ್ ಕಾಣಿಸುತ್ತೆ. ನಿಮಗೆ ನಾನು ಹಾಕಿದ ಮೇಲೆ ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ಸೊ ಈ ಥರ ನಾವು I ಲ್ಯಾಶಸ್ನ ಫಿಕ್ಸ್ ಮಾಡ್ಕೋಬೇಕು. ನೀಟಾಗಿ ಗಮ್ಮ ಹೆಲ್ಪಿಂದ ನೀವು ಫಿಕ್ಸ್ ಮಾಡ್ಕೊಳ್ಳಿ. ಅದು ಏಕೆಂದರೆ ಶೇಪು ನೀಟಾಗಿ ಬರಬೇಕು. ಸೊ ನಿಮ್ಗೆ ಒಂದು ಸ್ವಲ್ಪ ಕಷ್ಟ ಆಗುತ್ತೆ, ಏಕೆಂದರೆ ಇದು ಶೇಪ್ ಸ್ವಲ್ಪ ಲೈಕ್ ಸ್ವಲ್ಪ ಬೆಂಡಾಗಿತ್ತು ಮಿಡಲಲ್ಲಿ, ಅದು ಸ್ಟ್ರೈಟ್ ಆಗಿದೆ. ಅದು ನೀವು ಬೆಂಡ್ ಮಾಡ್ಕೊಂಡು ನೀಟಾಗಿ ಆ ಕಣ್ಣಿನ ಶೇಪ್ ಯಾವ ಥರ ಇರುತ್ತೆ ಆ ಥರ ಫಿಕ್ಸ್ ಮಾಡ್ಕೊಳ್ಳಿ. ಇವಾಗ ನಾನು ಮಾಡ್ತಾಯಿದ್ದೀನಲ್ವ ಆ ಥರ ಫಿಕ್ಸ್ ಮಾಡ್ಕೊಳ್ಳಿ. ಈ ಥರ ನೀಟಾಗಿ ಫಿಕ್ಸ್ ಮಾಡ್ಕೊಂಡ್ರೆ ಈ ಥರ ಫಿನಿಶಿಂಗ್ ಬರುತ್ತೆ ನೀಟಾಗಿ. ನೀವು ನೋಡ್ಬೋದು ಇವಾಗ ಎಷ್ಟು ಚೆನ್ನಾಗಿ ಕಾಣಿಸ್ತದೆ ಅಲ್ವಾ, ನಿಜವಾದ ಕಣ್ಣಿನ ಥರನೇ ಕಾಣಿಸ್ತಾ ಇದೆ ಲ್ಯಾಶಸ್ ಹಾಕಿರೋದ್ರಿಂದ. ಈ ಥರ ಮಾಡ್ಕೊಳ್ಳಿ. ಸೊ ಇದು ನಾನು ನೋಸ್ ಪಿನ್ ಫೆವಿಕಾಲ್ ಹಾಕ್ಬಿಟ್ಟೆ ಅಂಟಿಸ್ತಾ ಇದ್ದೀನಿ. ಸೊ ನಮಗೆ ನಾನು ಬೆಳ್ಳಿ ತೊಗೊಂಡಾಗಲೇ ಅವ್ರು ಫುಲ್ ಎಲ್ಲ ಅಲಂಕಾರ ಮಾಡಿಕೊಟ್ಟಿದ್ರು. ಬಟ್ ಅದರಲ್ಲಿ ಗಮ್ ಇರುತ್ತೆ, ಆ ಗಮ್ಮು ಬಂದು ಏನಾಗುತ್ತೆ ನಿಮಗೆ ಮೇಕಪ್ ಮಾಡಿರೋದ್ರಿಂದ ಅಂಟೋದಿಲ್ಲ. ಸೊ ಅದರಿಂದ ನಾನು ಏನು ಮಾಡ್ತೀನಿ, ಅದ್ರ ಮೇಲೆ ಮತ್ತೆ ಫೆವಿಕಾಲ್ ಹಾಕ್ಬಿಟ್ಟು ಹಾಕ್ತಾಯಿದ್ದೀನಿ.
ಸೊ ಅವಾಗೇನಾಗುತ್ತೆ, ನೀಟಾಗಿ ಫಿನಿಶಿಂಗ್ ಬರುತ್ತೆ. ಫೆವಿಕಾಲು ಇಲ್ಲಾಂದರೆ ಅದು ಆಲ್ರೆಡಿ ಅದ್ರಲ್ಲಿ ಗಮ್ ಇರುತ್ತಲ್ವ ಸ್ಟಿಕ್ ಮಾಡಿರೋದು, ಅದನ್ನು ಕೂಡ ನೀವು ಹಾಕ್ಬಿಟ್ಟು ಅಂಟಿಸ್ಬೋದು. ಸೊ ಈ ಥರ ಅಂಟಿಸಿ ನೀವು. ಫೆವಿಕಾಲ್ ಅಂಟಿಲ್ಲ ಅಂದರೆ ಅದೇ ಗಮ್ ಇರುತ್ತಲ್ಲ ಮುಂಚೆನೇ ಆಗೋದಕ್ಕೆ ಮತ್ತೆ ಇನ್ನೊಂದು ಸ್ವಲ್ಪ ಸರಿ ಮಾಡಿ ಸ್ವಲ್ಪ ಇದು ಮಾಡಿಕೊಂಡು ಹಾಕ್ಬೋದು. ಸ್ಟಿಕ್ ಆನ್ ಅಂತ ಬರುತ್ತೆ ಅದು, ಅದನ್ನು ತೊಗೊಂಡು ಹಾಕ್ಬೋದು. ಮತ್ತು ಇಲ್ಲಿ ನಾನು ಸ್ಟಿಕ್ಕರ್ ಹಾಕ್ತಾಯಿದ್ದೀನಿ ರೈಟ್ ಸೈಡ್ಗೆ. ಸ್ಟಿಕ್ಕರ್ ಹಾಕಿ ಈ ಥರ ಇಡ್ತಾಯಿದ್ದೀನಿ. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆಯಲ್ವಾ ಮುಖವಾಡಕ್ಕೆ. ಇವಾಗ ನೀವು ಒಂದೊಂದೇ ಒಡವೆಗಳು ಹಾಕ್ತಾ ಬಂದಂಗೆ ಅಲಂಕಾರಕ್ಕೆ ಇನ್ನು ಲಕ್ಷ್ಮಿ ಇನ್ನೂ ಮುದ್ದಾಗಿ ಕಾಣಿಸ್ತಾಳೆ. ನೆಕ್ಸ್ಟು ಓಲೆ ಹಾಕ್ತಾಯಿದ್ದೀನಿ ನಾನು. ಸೊ ನಾನು ಏನು ತೊಗೊಳ್ಬೇಕಾದ್ರೆ ಏನು ಅಲಂಕಾರ ಮಾಡಿಕೊಟ್ಟಿದ್ರು ಅವರು, ಸೇಮ್ ಅದನ್ನೇ ನಾನು ಹಾಕ್ತಾಯಿದ್ದೀನಿ, ಎಕ್ಸ್ಟ್ರಾ ಏನೂ ಹಾಕ್ತಾಯಿಲ್ಲ ಇಲ್ಲಿ. ಅದರಲ್ಲಿ ಆಲ್ರೆಡಿ ಗಮ್ ಇತ್ತು, ನಾನು ಲಾಸ್ಟ್ ಇಯರ್ ತೊಗೊಂಡಾಗ ಅವ್ರು ಅಂಟಿಸ್ಕೊಟ್ಟಿದ್ರಲ್ವ, ಸೊ ನಾನು ಅದನ್ನು ತೆಗ್ದಿಲ್ಲ, ಅದೇ ಗಮ್ನ ನಾನು ಇದರಲ್ಲಿ ಯೂಸ್ ಮಾಡ್ತಿರೋದು. ಸೊ ನಿಮ್ಗೆ ಬೇಕಾದರೆ ಅದನ್ನೇ ಯೂಸ್ ಮಾಡ್ಬೋದು, ಇಲ್ಲಾಂದರೆ ಹೊಸದು ಗಮ್ ತೊಗೊಂಡು ಈ ಹಳೆ ಗಮ್ಸ್ ಎಲ್ಲ ತೆಗೆದ್ಬಿಟ್ಟು ಕೂಡ ಇದು ಮಾಡ್ಬೋದು. ನೀವು ನೋಡ್ತೀರಲ್ವ. ಸೊ ಜಸ್ಟ್ ನಾನು ಅದನ್ನೇನು ಮಾಡ್ತೀನಿ, ಆ ಗಮ್ನ ಸ್ವಲ್ಪ ಎಕ್ಸ್ಪೆಂಡ್ ಮಾಡ್ತಾಯಿದ್ದೀನಿ, ಎಲ್ಲ ಕಡೆ ಸ್ಪ್ರೆಡ್ ಮಾಡಿಬಿಟ್ಟು. ಸೊ ಚೆನ್ನಾಗಿ ಸ್ಪ್ರೆಡ್ ಮಾಡಿ ಅದು ಗಂಟು ಥರ ಮಾಡಿಕೊಂಡು ಜಸ್ಟ್ ಸ್ಟಿಕ್ ಮಾಡ್ತಾಯಿದ್ದೀನಿ ನಾನು. ಈ ಥರ ನೀವು ಎಲ್ಲ ಕಡೆ ಸ್ಟಿಕ್ ಮಾಡ್ಕೋಬೋದು. ಸೊ ನಾನು ಏನೇನಿತ್ತು ನನ್ನ ಹತ್ರ ಅಲಂಕಾರದಕ್ಕೆ ಅದಕ್ಕೆಲ್ಲ ನಾನು ಹಾಕಿ ಸ್ಟಿಕ್ ಮಾಡ್ಕೊಂಡಿದ್ದೀನಿ. ಸೊ ಮತ್ತು ಇವಾಗ ನೆಕ್ಲೆಸ್ ಥರ ಇದು ಬೈತಲೆ ಹಾಕ್ತಾಯಿದ್ದೀನಿ. ಸೊ ಇದೆಲ್ಲ ನನಗೆ ನಾನು ಬೆಳ್ಳಿ ತೊಗೊಂಡಾಗಲೇ ಅವ್ರಿಗೆ ಹೇಳ್ಬಿಟ್ಟು ಇದು 150 ರುಪೀಸ್ನ ಚಾರ್ಜ್ ಮಾಡಿದ್ದು ನನಗೆ ಇದನ್ನೆಲ್ಲ ಅಲಂಕಾರ ಮಾಡ್ಕೊಳ್ಳೋದಕ್ಕೆ. ಸೊ ಅದರಿಂದಲೇ ನಾನು ಮಾಡ್ತಿರೋದು, ಎಕ್ಸ್ಟ್ರಾ ಏನೂ ತೊಗೊಂಡಿಲ್ಲ ಹೊಸ್ದಾಗಿ, ಅದೇನಿದೆ ಅದರಿಂದನೇ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ ಅಲಂಕಾರ. ಒಂದೊಂದೇ ನಾವು ಹಾಕ್ತಾ ಹಾಕ್ತಾ ಲಕ್ಷ್ಮಿಗೆ ಕಳೆ ಇನ್ನೂ ಜಾಸ್ತಿನೇ ಆಗ್ತಾಯಿದೆ.
ಇದು ಒಂದು ಆ್ಯಕ್ಚುಲಿ ಲಕ್ಷ್ಮಿ ಕಣ್ಣು. ಸೊ ನಾನೇನು ಮಾಡಿದೆ, ಲಕ್ಷ್ಮಿ ಇವಾಗ ನಾನು ಇದರಿಂದ ಮೇಕಪ್ಪಿಂದ ಕಣ್ಣು ಮಾಡಿರೋದ್ರಿಂದ ಇದನ್ನು ನಾನು ಫೋರ್ ಹೆಡ್ಡಲ್ಲಿ ಅಂಟಿಸ್ತಾ ಕಿರೀಟಕ್ಕೆ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಫಿನಿಶಿಂಗು. ನೆಕ್ಲೆಸ್ ಹಾಕ್ತಾಯಿದ್ದೀನಿ ಇವಾಗ. ಸೊ ನಾನೆಲ್ಲ ಫಸ್ಟ್ ರೆಡಿ ಮಾಡಿ ಇಟ್ಕೊಂಡಿದ್ದೆ ವೀಡಿಯೋ ಮಾಡಬೇಕು ಅಂತಲೇ. ಇಲ್ಲಿ ನೋಸ್ ಪಿನ್ ನಾನು ಚೇಂಜ್ ಮಾಡಿದೆ, ಇದು ಕಳೆದೋಗ್ಬಿಟ್ಟಿತ್ತು, ಮತ್ತೆ ಸಿಕ್ತು. ಸೊ ನಾನು ನೋಸ್ ಪಿನ್ ಚೇಂಜ್ ಮಾಡಿದ್ದೀನಿ ಇವಾಗ. ನೀವು ನೋಡ್ಬೋದು ಈ ನೋಸ್ ಪಿನ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಲಕ್ಷ್ಮಿಗೆ ಅಂತ. ಸೊ ಇದೇ ಥರ ಫಿನಿಶಿಂಗ್ ಬರುತ್ತೆ. ಸೊ ನೆಕ್ಸ್ಟ್ ಇಲ್ಲಿ ಸೈಡಲ್ಲಿ ಬಂದು ನಿಮಗೆ ಗೆರೆ ಗೆರೆ ಕೊಟ್ಟಿರ್ತೀರ, ಅದು ಕೂದಲಿಗೆ ಅಂತ, ಅದನ್ನು ಕೂಡ ನಾನಿಲ್ಲಿ ಕವರ್ ಮಾಡ್ತಿದ್ದೀನಿ. ಇವಾಗ ಹೇರ್ನ ಮಾಡ್ತಾಯಿದ್ದೀನಿ. ಅದು ನ್ಯಾಚುರಲಾಗಿ ಕಾಣಿಸುತ್ತೆ ನಿಮಗೆ. ಇದನ್ನು ಮಾಡೋದ್ರಿಂದ ಏನಾಗುತ್ತೆ, ಅದು ನಿಮಗೆ ನ್ಯಾಚುರಲ್ ಫಿನಿಶ್ ಬರುತ್ತೆ. ಸೊ ನ್ಯಾಚುರಲಾಗಿ ಹೇರ್ ಇರೋ ಥರನೇ ನಿಮಗೆ ಕಾಣಿಸುತ್ತೆ ಅದೆಲ್ಲ ಆದಮೇಲೆ. ಸೊ ಲೈನ್ ಸೈಡಲ್ಲಿ ಲೈನ್ ಲೈನ್ ಥರ ಇರುತ್ತೆ, ಅದಕ್ಕೆಲ್ಲ ನೀವು ಈ ಥರ ಲೈನರಿಂದ ಕವರ್ ಮಾಡ್ಕೋಬೋದು. ಸೊ ನಾನು ಹೇಳ್ದೆ ಅಲ್ವ ಆವಾಗಲೇ. ಸೊ ವಿಡಿಯೋ ಬಂದು ನಾನು ಫೋನ್ ಟೇಬಲ್ ಮೇಲೆ ಇಟ್ಟು ಮಾಡೋದ್ರಿಂದ ನಿಮಗೆ ನೀಟಾಗಿ ಕಾಣಿಸ್ತಾ ಇಲ್ಲ. ಅದು ನನಗೆ ಗೊತ್ತು, ನಾನು ಲಕ್ಷ್ಮಿ ನೋಡ್ಕೊಂಡು ಮೇಕಪ್ ಮಾಡ್ತಾ ಇರ್ತೀನಲ್ವಾ, ಸೊ ಕ್ಯಾಮ್ರಾ ನೋಡ್ಕೊಂಡಿಲ್ಲ. ಸೊ ನೋಡಿಕೊಂಡಾಗ ನಾನು ಅದನ್ನು ಕರೆಕ್ಟ್ ಮಾಡ್ಕೊಂಡಿದ್ದೀನಿ. ಸೊ ಈ ಥರ ನೀವು ಆ ಲೈನ್ ಮೇಲೆ ನೀಟಾಗಿ ಬ್ಲ್ಯಾಕ್ ಹಾಕ್ಕೊಂಡು ಕವರ್ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತದೆ, ನ್ಯಾಚುರಲ್ ಆಗಿ ಹೇರ್ ಇರೋ ಥರನೇ ಕಾಣಿಸುತ್ತೆ. ಸೊ ಮತ್ತು ಫೋರ್ ಹೆಡ್ಡಲ್ಲಿ ಸ್ವಲ್ಪ ನೀವು ಹಾಗೇನೆ ಅದನ್ನು ಕವರ್ ಮಾಡ್ಕೋಬೋದು. ಏಕೆಂದರೆ ಇವಾಗ ನಮಗೆ ಹೇಗೆ ಮೇಲೆಲ್ಲ ಫುಲ್ ಹೇರ್ ಇರುತ್ತಲ್ಲ ಫೋರ್ ಹೆಡ್ಡಲ್ಲಿಂದ ಇರುತ್ತಲ್ವ, ಅದೇ ಥರ ನೀವು ಇಲ್ಲಿ ಒಂದು ಥಿನ್ ಲೈನ್ನ ಕೂಡ ಹಾಕೋಬೋದು ಫೋರ್ ಹೆಡ್ಡಲ್ಲಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಈ ಕಡೆ ಸೈಡಲ್ಲಿ ಕೂಡ ಒಂದೆರಡು ಲೈನ್ ಥರ ಹಿಂಗೆ ಮಾಡ್ಬೋದು. ಸೊ ನಮ್ಗೆ ಹೇಗೆ ಹೇರ್ ಇರುತ್ತಲ್ಲ ಕೆಳಗಡೆ ಬಂದಿರತ್ತಲ್ವ, ಸೊ ಆ ಥರ ನೀವು ಎರಡು ಕಡೆ ಕೂಡ ಈ ಥರ ಒಂದು ಲೈನ್ನ ಹಾಕ್ಬೋದು. ಎರಡು ಕಡೆಯೂ ಈ ಥರ ಲೈನ್ನ ನೀವು ಕೊಡೋದ್ರಿಂದ ಚೆನ್ನಾಗಿ ಕಾಣಿಸುತ್ತೆ, ನ್ಯಾಚುರಲ್ ಆಗಿ ಕಾಣಿಸುತ್ತೆ ಹೇರ್ ಇರೋ ಥರ.
ಮತ್ತು ಇಲ್ಲಿ ನಾನು ಲಕ್ಷ್ಮಿಗೆ ದೃಷ್ಟಿ ಬೊಟ್ಟು ಕೂಡ ಇಡ್ತಾಯಿದ್ದೀನಿ. ಸೊ ನೀವು ಇದೇ ಥರ ಇಡ್ಬೋದು. ಆದರೆ ಇವಾಗ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆಯಲ್ಲ ಲಕ್ಷ್ಮಿ. ಸೊ ದೃಷ್ಟಿ ಹಾಗೇ ಆಗುತ್ತೆ, ನಮ್ಮ ದೃಷ್ಟಿನೇ ಬೀಳುತ್ತೆ. ಸೊ ಬಂದವರು ಕೂಡ ಎಲ್ಲರೂ ಅದನ್ನು ಅಬ್ಸರ್ವ್ ಮಾಡ್ತಾರೆ. ಸೊ ನೀವು ಇದನ್ನು ದೃಷ್ಟಿ ಹಿಡಿಯೋದ್ರಿಂದ ಲಕ್ಷ್ಮಿ ದೃಷ್ಟಿ ಆಗೋದು ಕಡಿಮೆ ಆಗುತ್ತೆ ಸ್ವಲ್ಪ. ಸೊ ಮತ್ತೆ ನಾನೇನು ಮಾಡಿದೆ, ಮತ್ತು ಫೌಂಡೇಶನ್ನ ಒಂದು ಚಿಕ್ಕ ಬ್ರಷ್ ಲಿಪ್ಸ್ಟಿಕ್ ಹಾಕಿದ್ದೆ ಆ ಬ್ರಷ್ ತೊಗೊಂಡು ಎಲ್ಲೆಲ್ಲಿ ನನಗೆ ಸ್ವಲ್ಪ, ಯಾಕೆಂದರೆ ನಾವು ಮುಟ್ಟಿದ್ದೀನಿ ಅಲ್ಲಿ ಲೈನರೆಲ್ಲ ಹಾಕಬೇಕಾದ್ರೆ ಸ್ವಲ್ಪ ಟಚ್ ಆಗಿತ್ತು, ನೋಸ್ ಪಿನ್ನೆಲ್ಲ ಹಾಕಬೇಕಾದ್ರೆ. ಸೊ ಅಲ್ಲೆಲ್ಲ ನಾನು ಏನು ಮಾಡಿದೆ, ಸ್ವಲ್ಪ ಕರೆಕ್ಷನ್ ಮಾಡ್ತಾಯಿದ್ದೀನಿ. ನನಗೆ ಎಲ್ಲೆಲ್ಲಿ ಕರೆಕ್ಷನ್ ಮಾಡಬೇಕು, ಸ್ವಲ್ಪ ಹೋಗಿದೆ ಫೌಂಡೇಶನ್ ಅನ್ನಿಸ್ತು, ಅಲ್ಲೆಲ್ಲ ಮತ್ತೆ ನಾನು ಸ್ವಲ್ಪ ಫೌಂಡೇಶನಿಂದ ಟಚ್ ಅಪ್ ಕೊಡ್ತಾಯಿದ್ದೀನಿ, ನೀಟಾಗಿ ಫಿನಿಶಿಂಗ್ ಬರಲಿ ಅಂತ. ಕೈಯಿಂದ ಮುಟ್ಟಿರ್ತೀನಲ್ವ, ನೋಸ್ ಪಿನ್ ಹಾಕ್ಬೇಕಾದ್ರೆ, ಇಯರಿಂಗ್ ಹಾಕ್ಬೇಕಾದ್ರೆ, ಇಲ್ಲ ಲ್ಯಾಶಸ್ ಹಾಕ್ಬೇಕಾದ್ರೆ ಜಾಸ್ತಿ ನನಗೆ ಇದಾಯಿತು, ಸೊ ಟಚ್ ಆಗಿತ್ತು. ಸೊ ಅದರಿಂದ ನಾನು ಫುಲ್ ಕವರ್ ಮಾಡಿ. ಸೊ ಈಗ ನೀವು ಕರೆಕ್ಷನ್ ಮಾಡ್ಕೋಬೋದು, ಎಲ್ಲೆಲ್ಲಿ ನಿಮಗೆ ಕರೆಕ್ಷನ್ ಅವಶ್ಯಕತೆ ಇದೆ ನೋಡಿಕೊಂಡು ಅದೇ ರೀತಿ ನೀವು ಕರೆಕ್ಷನ್ನ ಮಾಡ್ಬೋದು. ತುಂಬ ನೋಡಿ ಇವಾಗ ಫಿನಿಶಿಂಗ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡ್ತಾ ಇದ್ದೀರಲ್ವ, ಎಷ್ಟು ಲಕ್ಷ್ಮಣ ಕಾಣಿಸ್ತಿದ್ದಾಳೆ ಲಕ್ಷ್ಮಿ ಅಂತ. ಇದೇ ರೀತಿ ಮಾಡ್ಕೊಳ್ಳಿ. ಹಾಗೆ ನೀವು ಕಮೆಂಟ್ ಮಾಡಿ ತಿಳಿಸಿ ಹೇಗೆ ಅನ್ನಿಸ್ತು ನಿಮ್ಮ ಅನಿಸಿಕೆ, ಇದು ಲಕ್ಷ್ಮಿ ಮೇಕಪ್ ಹೇಗೆ ಅನ್ನಿಸ್ತು ನಿಮಗೆ, ಎಷ್ಟು ಲಕ್ಷ್ಮಣ ಕಾಣಿಸ್ತಿದ್ದಾಳೆ, ಮಾಡೋದಕ್ಕೆ ಈಸಿ ಇದೆಯಾ? ಸೊ ನೀವು ಟ್ರೈ ಮಾಡಿ ಕಮೆಂಟ್ಸ್ ಮಾಡಿ. Thank you.